ವಿಶ್ವದಲ್ಲಿ ನೂರಾರು ದೇವರುಗಳಿದ್ದು ಪ್ರತಿಯೊಂದು ದೇವರಿಗೂ ದೇಶದ ಉದ್ದಗಲಕ್ಕೂ ದೇವಾಲಯಗಳಿವೆ. ಆದರೆ ಸೃಷ್ಟಿಕರ್ತ ಆದ ಬ್ರಹ್ಮನಿಗೆ ದೇವಾಲಯಗಳಿರುವುದೇ ಕಡಿಮೆ. ಬ್ರಹ್ಮ, ವಿಷ್ಣು, ಮಹೇಶ್ವರ ಎಂದು ಪ್ರಖ್ಯಾತನಾಗಿರುವ ತ್ರಿಮೂರ್ತಿಗಳಲ್ಲಿ ಒಬ್ಬನಾದ ಬ್ರಹ್ಮನಿಗೇಕೆ ಈ ರೀತಿ ಆಯಿತು ಎನ್ನುವುದನ್ನು ಚಿಕ್ಕದಾಗಿ ಈ ವಿಡಿಯೋದಲ್ಲಿ ತಿಳಿದುಕೊಂಡು ಬಿಡೋಣ. ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ MaanuManoj Kannada YouTube channel ಸ್ವಾಗತ. ಪುರಾಣ ಕಥೆಯೊಂದರ ಪ್ರಕಾರ ಬ್ರಹ್ಮ ಒಮ್ಮೆ ಯಜ್ಞ ಮಾಡಲು ತೀರ್ಮಾನಿಸಿರ್ತಾನೆ. ಮಡದಿಯಿಲ್ಲದೆ ಯಜ್ಞವನ್ನ ಮಾಡೋ ಹಾಗಿಲ್ಲ. ಆದರೆ ಬ್ರಹ್ಮನ ಮಡದಿ ಸಾವಿತ್ರಿ ಆ ವೇಳೆಯಲ್ಲಿ ಅಲ್ಲಿರೋದಿಲ್ಲ. ಯಜ್ಞ ಮಾಡಲೇಬೇಕಾದ್ರಿಂದ ಬ್ರಹ್ಮ ಗಾಯತ್ರಿಯನ್ನ ವಿವಾಹವಾಗಿ ಯಜ್ಞವನ್ನ ಪೂರೈಸಿ ಬಿಡ್ತಾನೆ. ಆ ಸಮಯಕ್ಕೆ ಸಾವಿತ್ರಿ ಬಂದು ನೋಡಿದಾಗ ಬ್ರಹ್ಮನನ್ನ ಗಾಯತ್ರಿ ವಿವಾಹವಾಗಿರೋದು ತಿಳಿಯುತ್ತೆ. ಇದರಿಂದ ಕೋಪಗೊಂಡ ಸಾವಿತ್ರಿ ನಿನಗೆ ಭೂಲೋಕದಲ್ಲಿ ಪೂಜೆ ಇಲ್ಲದಂತಾಗಲಿ ಎಂದು ಶಾಪವನ್ನ ಕೊಡ್ತಾಳೆ ಬ್ರಹ್ಮನಿಗೆ. ಆದ್ದರಿಂದಲೇ ಬ್ರಹ್ಮದೇವರಿಗೆ ಎಲ್ಲೂ ಪೂಜೆ ಸಲ್ಲೋದಿಲ್ಲ ಅನ್ನೋದು ನಂಬಿಕೆ. ಈ ಪ್ರಪಂಚದಲ್ಲಿ ಕೆಲವೇ ಕೆಲವು ಬ್ರಹ್ಮ ದೇವಾಲಯಗಳನ್ನು ನಾವು ನೋಡ್ಬೋದು. ಹಾಗಾದರೆ ಆ ಬ್ರಹ್ಮ ದೇವಾಲಯಗಳು ಯಾವುವು ಅನ್ನೋದನ್ನು ತಿಳ್ಕೊಳ್ಳೋಣ.
ಬ್ರಹ್ಮ ದೇವಸ್ಥಾನ ಪುಷ್ಕರ್. ನಿರ್ಮಾಣ ಹದಿನಾಲ್ಕನೇ ಶತಮಾನ. ಜಗತ್ಪೀಠ ಬ್ರಹ್ಮ ಮಂದಿರ ಎಂದು ಈ ದೇವಾಲಯವನ್ನು ಕರೀತಾರೆ. ಬ್ರಹ್ಮದೇವರಿಗೆ ಅರ್ಪಿತವಾಗಿರುವ ಕೆಲವೇ ಕೆಲವು ದೇವಾಲಯಗಳಲ್ಲಿ ಇದು ಕೂಡ ಒಂದು. ಈ ದೇಗುಲ ಪುಷ್ಕರ್ ಸರೋವರದ ದಂಡೆಯ ಮೇಲೆ ನೆಲೆ ನಿಂತಿದೆ. ಐತಿಹ್ಯದ ಪ್ರಕಾರ ಬ್ರಹ್ಮನ ಕೈಯಿಂದ ಕಮಲ ಬಿದ್ದಿದ್ದರಿಂದ ಆ ಸ್ಥಳಕ್ಕೆ ಪುಷ್ಕರ ಎಂಬ ಹೆಸರು ಬಂತು. ಈ ದೇವಸ್ಥಾನದಲ್ಲಿ ಚತುರ್ಮುಖ ಬ್ರಹ್ಮನು ತನ್ನ ಪತ್ನಿಯರ ಸಮೇತ, ಅಂದರೆ ಗಾಯತ್ರಿ ಹಾಗೂ ಸಾವಿತ್ರಿ ಕ್ರಮವಾಗಿ ಎಡ ಹಾಗೂ ಬಲಬದಿಗೆ ಕುಳಿತಿರೋದನ್ನ ಕಾಣಬಹುದು. ಆದಿ ಬ್ರಹ್ಮ ಆಲಯ, ಹಿಮಾಚಲ ಪ್ರದೇಶ. ಸೃಷ್ಟಿಕರ್ತ ಬ್ರಹ್ಮನ ದೇವಸ್ಥಾನಗಳಲ್ಲಿ ಆದಿ ಬ್ರಹ್ಮ ದೇವಸ್ಥಾನವೂ ಒಂದು. ಈ ದೇವಸ್ಥಾನವು ಹಿಮಾಚಲ ಪ್ರದೇಶದ ಕೋಕಾನ್ ಎಂಬ ಹಳ್ಳಿಯಲ್ಲಿದೆ. ಬುಂತರ್ನಿಂದ ಅಂದಾಜು ನಾಲ್ಕು ಕಿಲೋಮೀಟರ್ ದೂರದಲ್ಲಿದೆ ಈ ದೇವಾಲಯ. ಮರದಿಂದಲೇ ಸಂಪೂರ್ಣವಾಗಿ ನಿರ್ಮಾಣವಾಗಿದೆ. ಗರ್ಭಗುಡಿಯಲ್ಲಿ ಬ್ರಹ್ಮನ ಮೂರ್ತಿಯನ್ನ ನೋಡಬಹುದು. ಜೊತೆಗೆ ವಿಷ್ಣುವಿನ ಮೂರ್ತಿಯೂ ಇದೆ. ನಾಲ್ಕು ಛಾವಣಿ ಇದ್ದು ಪಗೋಡ ಶೈಲಿಯಲ್ಲಿದೆ ಈ ದೇವಾಲಯ. ಪ್ರವೇಶ ದ್ವಾರದ ಮೇಲಿನ ಕೆತ್ತನೆ ಪೌರಾಣಿಕ ಕಥೆಗಳನ್ನು ನಮಗೆ ತಿಳಿಸುತ್ತೆ. ಮೂರನೇದು ಮಿತ್ರಾನಂತಪುರ ದೇವಸ್ಥಾನ, ಕೇರಳ. ಕೇರಳದ ಮಿತ್ರಾನಂತಪುರಂ ತ್ರಿಮೂರ್ತಿ ದೇವಸ್ಥಾನದ ಸಂಕೀರ್ಣದಲ್ಲಿರುವ ಶ್ರೀ ಪದ್ಮನಾಭಸ್ವಾಮಿ ದೇವಸ್ಥಾನದ ಸಮೀಪದಲ್ಲೇ ತ್ರಿಮೂರ್ತಿಗಳಾದ ಬ್ರಹ್ಮ, ವಿಷ್ಣು, ಮಹೇಶ್ವರರನ್ನ ಪೂಜಿಸಲಾಗುತ್ತೆ. ಇಲ್ಲಿ ಭಕ್ತರು ತ್ರಿಮೂರ್ತಿಗಳಿಗೆ ಪೂಜೆ ಸಲ್ಲಿಸ್ತಾರೆ. ಬ್ರಹ್ಮದೇವ ಕುಳಿತ ಭಂಗಿಯಲ್ಲಿದ್ದಾನೆ. ತ್ರಿಮೂರ್ತಿಗಳಲ್ಲದೆ ಗಣೇಶ ಹಾಗೂ ನಾಗರಾಜ ದೇವರ ಮೂರ್ತಿಗಳನ್ನು ಸಹ ಇಲ್ಲಿ ಕಾಣಬಹುದು. ನಿರ್ಮಾಣದ ಬಗ್ಗೆ ನಿಖರ ಮಾಹಿತಿ ಇಲ್ಲ. ಕ್ರಿಸ್ತಶಕ ಸಾವಿರದ ನೂರ ತೊಂಬತ್ತಾರರಲ್ಲಿ ದೇವಸ್ಥಾನ ಪುನರ್ ನಿರ್ಮಾಣಗೊಂಡಿದೆ ಎಂದು ಹೇಳ್ತಾರೆ.
ಬ್ರಹ್ಮ ದೇವಸ್ಥಾನ ಗೋವಾ. ಗೋವಾದ ಕ್ಯಾರಂಬೋಲಿಂನಲ್ಲಿರುವ ಏಕೈಕ ಬ್ರಹ್ಮ ದೇವಸ್ಥಾನ. ವಾಲಪೇಯಿಯಿಂದ ಏಳು ಕಿಲೋಮೀಟರ್ ಹಾಗೂ ಪಣಜಿಯಿಂದ ಅರವತ್ತು ಕಿಲೋಮೀಟರ್ ದೂರದಲ್ಲಿದೆ. ಈ ದೇವಸ್ಥಾನವನ್ನು ಐದನೇ ಶತಮಾನದಲ್ಲಿ ನಿರ್ಮಾಣ ಮಾಡಲಾಗಿದ್ದು ಅತ್ಯಂತ ಪ್ರಾಚೀನ ಪುಣ್ಯಕ್ಷೇತ್ರವಾಗಿದೆ. ಕಪ್ಪು ಶಿಲೆಯಲ್ಲಿ ಕಡೆದ ಬ್ರಹ್ಮನ ಮೂರ್ತಿ ನಾಲ್ಕು ಹಸ್ತಗಳನ್ನು ಹೊಂದಿದ್ದಾನೆ. ಅಲ್ಲದೆ ಗಣಪತಿ, ಶಿವನ ವಾಹನ ನಂದಿ, ವಿಷ್ಣುವಿನ ಕೆತ್ತನೆಯನ್ನು ಸಹ ಕಾಣಬಹುದು. ಬ್ರಹ್ಮಪುರೀಶ್ವರ ದೇವಸ್ಥಾನ ತಿರುಪತ್ತೂರ್ಗೆ ಸಮೀಪದಲ್ಲಿರುವ ತ್ರಿಚಿಯಲ್ಲಿ ಬ್ರಹ್ಮಪುರೀಶ್ವರ ದೇವಸ್ಥಾನವಿದ್ದು ಸ್ವಯಂಭೂ ಲಿಂಗದ ರೂಪದಲ್ಲಿ ಬ್ರಹ್ಮದೇವ ಇಲ್ಲಿ ನೆಲೆ ನಿಂತಿದ್ದಾನೆ. ಬ್ರಹ್ಮಪುರೀಶ್ವರ ದೇವಸ್ಥಾನದಲ್ಲಿ ಬ್ರಹ್ಮನನ್ನ ಪೂಜಿಸಿದರೆ ಹಣೆಬರಹವನ್ನೇ ಬದಲಾಯಿಸಿಕೊಳ್ಳಬಹುದು ಎಂಬುದು ಇಲ್ಲಿನ ಮಾತು. ಇಷ್ಟಾರ್ಥ ಸಿದ್ಧಿಸುತ್ತದೆ ಎಂಬುದು ಭಕ್ತರ ನಂಬಿಕೆ. ತ್ರಿಚಿಯಿಂದ ಮೂವತ್ತೈದು ಕಿಲೋಮೀಟರ್ ದೂರದಲ್ಲಿದೆ. ಸಮಯಪುರಂ ಮಾರಿಯಮ್ಮನ್ ದೇವಸ್ಥಾನದಿಂದ ಹದಿನಾರು ಕಿಲೋಮೀಟರ್ ದೂರದಲ್ಲಿದೆ ಈ ಬ್ರಹ್ಮನ ದೇವಸ್ಥಾನ. ವಿಶ್ವದಲ್ಲಿ ನೂರಾರು ದೇವತೆಗಳಿದ್ದರೂ ಪ್ರತಿಯೊಂದು ದೇವರಿಗೂ ಅದರದ್ದೇ ಆದ ಮಹತ್ವ, ದೇವಾಲಯಗಳಿದ್ದರೂ ಕೂಡ ತ್ರಿಮೂರ್ತಿಗಳಲ್ಲಿ ಶ್ರೇಷ್ಠನಾದ ಬ್ರಹ್ಮನಿಗೆ ದೇವಾಲಯಗಳು ಕಡಿಮೆ. ಇರುವಂತಹ ಕೆಲವು ದೇವಾಲಯಗಳ ಬಗ್ಗೆ ಚಿಕ್ಕದಾಗಿ ಸರಳವಾಗಿ ಮಾಹಿತಿಯನ್ನು ಕೊಡಲು ನಿಮ್ಮ ಬಳಿ ಇಚ್ಛಿಸಿದ್ದೇವೆ. ಈ ಮಾಹಿತಿ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಶೇರ್ ಮಾಡಿ, ಲೈಕ್ ಮಾಡಿ. ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡಿಕೊಂಡೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಧನ್ಯವಾದಗಳು.